ಶಾಸಕರ ಗೈರು ಹಾಜರಾತಿಗೆ ಕನ್ನಡ ಪರ ಸಂಘಟನೆಗಳ ಆಕ್ರೋಶ, ರಾಜ್ಯೋತ್ಸವ ವೇದಿಕೆ ಕಾರ್ಯಕ್ರಮಕ್ಕೆ ಬಹಿಷ್ಕಾರ. ಅಫಜಲ್ಪುರ ತಾಲೂಕಾ ಕೇಂದ್ರದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ವೇದಿಕೆ ಕಾರ್ಯಕ್ರಮಕ್ಕೆ ಶಾಸಕ MY Patil ಗೈರಾಗಿದ್ದ ಹಿನ್ನೆಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ಅನೇಕ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿ ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ಹೊರನಡೆದ ಘಟನೆ ಇಂದು ಅಫಜಲ್ಪುರದಲ್ಲಿ ನಡೆದಿದೆ. ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರಿನ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ನಡೆದ ರಾಜ್ಯೋತ್ಸವ ಸಮಾರಂಭವು ಅದ್ದೂರಿಯಾಗಿ ಆರಂಭಗೊಂಡಿತು. ಬೆಳಗ್ಗೆ ತಹಶೀಲ್ದಾರ್ ಕಚೇರಿಯಲ್ಲಿ ಧ್ವಜಾರೋಹಣ ನೆರವೇರಿಸಿ ಶಾಸಕರು ಅನ್ಯ ಕಾರ್ಯಕ್ರಮಗಳ ನಿಮಿತ್ತ ಸ್ಥಳ ತೊರೆದು ಹೋದ ಹಿನ್ನೆಲೆಯಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೆ ಅವರು ಹಾಜರಾಗದೆ ಉಳಿದರು. ಈ ಹಿನ್ನೆಲೆಯಲ್ಲಿ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರು ಶಾಸಕರು ವೇದಿಕೆ ಕಾರ್ಯಕ್ರಮಕ್ಕೆ ಬಾರದೆ ಕನ್ನಡ ಭಾಷೆ ಹಾಗೂ ಕನ್ನಡ ಸಾಧಕರಿಗೆ ಅಗೌರವ ತೋರಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಅನೇಕ ಸಾಧಕರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭೆ ತೋರಿದವರು ಶಾಸಕರಿಂದ ಗೌರವ ಸ್ವೀಕರಿಸಲು ನಿರೀಕ್ಷೆಯಲ್ಲಿದ್ದರು. ಆದರೆ ಶಾಸಕರ ಗೈರು ಹಾಜರಾತಿ ಕಾರಣದಿಂದ ಅವರಿಗೆ ನಿರಾಶೆ ಮೂಡಿದೆ ಎಂದು ಸಂಘಟನೆಯ ಸದಸ್ಯರು ಖೇದ ವ್ಯಕ್ತಪಡಿಸಿದ್ದಾರೆ. ಇದರ ಪರಿಣಾಮವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ಹಲವು ಕನ್ನಡ ಪರ ಸಂಘಟನೆಗಳ ಪ್ರತಿನಿಧಿಗಳು ಕಾರ್ಯಕ್ರಮದಿಂದ ಬಹಿಷ್ಕಾರ ಹಾಕಿ ಹೊರ ನಡೆದಿದ್ದಾರೆ. ಈ ಘಟನೆ ತಾಲೂಕಿನಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಮತ್ತೊಂದು ಪ್ರಮುಖ ಘಟ್ಟ ಉಪನ್ಯಾಸ ಕಾರ್ಯಕ್ರಮ.
ಕರ್ನಾಟಕ ರಾಜ್ಯೋತ್ಸವ
ಈ ಕಾರ್ಯಕ್ರಮದ ಉಪನ್ಯಾಸವನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ
ಅಂತ ಸಮಾಧಾನ ತಗೋತ ಹೇಳಿದ್ರು. ನಮಗ ನಮ್ಮ ಕನ್ನಡ ರಕ್ತ ನಮ್ಮ ಮೈಯಾಗದ. ನಾವ್ ಇವತ್ತು ನಮ್ಮ ಕನ್ನಡದ ರಕ್ತ ನಮಗ್ ಕುದುರುವುದಿಲ್ಲ. ವೇದಿಕೆ ಮ್ಯಾಗ ಬರ್ಬೇಕಾಗಿತ್ತು ಅವ್ರು ಇವತ್ತ ಯಾಕೆ ಬರ್ಲಿಲ್ಲ? ಇದು ನಾವು ಖಂಡಿಸ್ತೀವಿ. ಮಾನ್ಯ ಶಾಸಕರೇ, ನಿಮ್ಮ ಇದು ದುರ್ನಡತೆ, ಇದು ನಿಮ್ಮ ನಿಮ್ಮ ಒಂದು ವಿಚಾರ ನಮಗೆ ನಮ್ ಸಲ್ಲದು, ಇದು ಸಲ್ಲದು, ಇದು ನಮಗೆ ಕರೆಕ್ಟ್ ಅನ್ಸಲ್ಲ. ಇದಕ್ಕೆ ನಾವು ಖಂಡಿಸ್ತೀವಿ ಮಾಧ್ಯಮ ಮುಖಾಂತರ. ಎಂ I Patil ಅವರಿಗೆ, ಎಂ I Patil ಅವರಿಗೆ, ಕನ್ನಡ ವಿರೋಧಿ ಎಂ I Patil ಅವರಿಗೆ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಬಾರದ ಎಂ I Patil ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.